ನಮಸ್ಕಾರ, ನನ್ನ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ಒಂದು ರೋಚಕ ಕಥೆಯನ್ನು ಹೇಳಲಿದ್ದೇನೆ. ಈ ಕಥೆಯಲ್ಲಿ ಹಣ, ಆಕರ್ಷಣೆ, ಗುಪ್ತ ಆಸೆಗಳು ಮತ್ತು ಒಂದು ರಹಸ್ಯ ಸಂಬಂಧದ ಸುತ್ತ ಸುತ್ತುವ ಘಟನೆಗಳಿವೆ. ಎಲ್ಲಿಯೂ ಸ್ಕಿಪ್ ಮಾಡದೆ ಕೇಳಿ, ಈ ಕತೆ ನಿಮಗೆ ಖಂಡಿತ ಇಷ್ಟವಾಗುತ್ತದೆ. ನಗರದ ಒಂದು ಆಧುನಿಕ ಅಪಾರ್ಟ್ಮೆಂಟ್ನಲ್ಲಿ ಮೇಲು ಮಹಡಿಯಲ್ಲಿ ಶಿವಾನಿ ಎಂಬ ಯುವತಿ ಬಾಡಿಗೆಗೆ ವಾಸಿಸುತ್ತಿದ್ದಳು. ಶಿವಾನಿ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವಳು. ಆಕೆಯ ಸೌಂದರ್ಯ ಅದ್ಭುತವಾಗಿತ್ತು. ಜೊತೆಗೆ ಒಳ್ಳೆಯ ವ್ಯಕ್ತಿತ್ವ ಮತ್ತು ಶಿಕ್ಷಣದಿಂದಾಗಿ ಆಕೆಗೆ ನಗರದಲ್ಲಿ ಒಳ್ಳೆಯ ಉದ್ಯೋಗ ಸಿಕ್ಕಿತ್ತು. ಶಿವಾನಿಯ ತಂದೆ ಮತ್ತು ತಾಯಿಗೆ ಆಕೆ ಒಬ್ಬಳೇ ಮಗಳು. ಆಕೆಗೆ ಒಳ್ಳೆಯ ಕೆಲಸ ಸಿಕ್ಕಿದ್ದು ಅವರಿಗೆ ಸಂತೋಷ ತಂದಿದ್ದಾದರೂ ಆಕೆ ಒಬ್ಬಳೇ ನಗರದಲ್ಲಿ ಇರಬೇಕೆಂಬ ಚಿಂತನ ಇತ್ತು. ಮೊದಲಿಗೆ ಅವರು ಆಕೆಯನ್ನು ದೂರಕ್ಕೆ ಕಳುಹಿಸಲು ಒಪ್ಪಲಿಲ್ಲ. ಆದರೆ ಶಿವಾನಿಯ ಒತ್ತಾಯಕ್ಕೆ ಒಪ್ಪಿಕೊಂಡ ಅವರ ತಂದೆ ಆಕೆಗೆ ಸೂಕ್ತವಾದ ಮನೆ ಹುಡುಕಲು ಸಹಾಯ ಮಾಡಿದರು. ನಗರವನ್ನೆಲ್ಲ ಸುತ್ತಾಡಿದ ನಂತರ ಕೊನೆಗೆ ಒಂದು ಆಧುನಿಕ ಅಪಾರ್ಟ್ಮೆಂಟ್ನ ಮೇಲಿನ ಮಹಡಿಯಲ್ಲಿ ಬಾಡಿಗೆ ಮನೆ ಸಿಕ್ಕಿತು. ಆ ಮನೆಯ ಒಡೆತನ ವಿನಯ್ ಮತ್ತು ಆತನ ಸಹೋದರಿ ಸುಮಿತ್ರೆಗೆ ಸೇರಿತು. ವಿನಯ್ ಸುಮಾರು 45 ವರ್ಷದ ಆಕರ್ಷಕ ವ್ಯಕ್ತಿ, ತನ್ನ ಸಹೋದರಿ ಸುಮಿತ್ರ ಜೊತೆಗೆ ಕೆಳಗಿನ ಮನೆಯಲ್ಲಿ ವಾಸಿಸುತ್ತಿದ್ದ. ಸುಮಿತ್ರ ತುಂಬಾ ಸೌಮ್ಯ ಮತ್ತು ಸ್ನೇಹಪರಳಾಗಿದ್ದಳು. ಶಿವಾನಿಯ ಒಳ್ಳೆಯ ಮಾತುಗಾರಿಕೆಯಿಂದಾಗಿ ಆಕೆಗೆ ಸುಮಿತ್ರ ಬಹಳ ಇಷ್ಟವಾಯಿತು. ಇಬ್ಬರು ಶೀಘ್ರವಾಗಿ ಒಡನಾಟವನ್ನು ಬೆಳೆಸಿಕೊಂಡರು. ಭಾನುವಾರದಂದು ಶಿವಾನಿ ಮನೆಯಲ್ಲಿಯೇ ಇರ್ತಿದ್ದಳು. ಆಗ ಸುಮಿತ್ರ ಆಕೆಗೆ ತನ್ನ ಮನೆಯಲ್ಲಿ ಊಟಕ್ಕೆ ಆಹ್ವಾನಿಸಿದಳು. ಶಿವಾನಿಗೆ ಸುಮಿತ್ರ ಒಳ್ಳೆಯವಳಾದ್ದರಿಂದ ಆಕೆ ಒಪ್ಪಿಕೊಂಡಳು. ಊಟದ ಸಂದರ್ಭದಲ್ಲಿ ವಿನಯೂ ಕೂಡ ಶಿವಾನಿಯೊಂದಿಗೆ ಮಾತನಾಡಿದ. ಆಕೆಯ ಸೌಂದರ್ಯ, ಆಕರ್ಷಕ ಕಣ್ಣುಗಳು ಮತ್ತು ವ್ಯಕ್ತಿತ್ವ ಆತನ ಮನಸ್ಸನ್ನು ಕದಡಿತು. ಆ ದಿನದಿಂದ ವಿನಯ್ ಆಗಾಗ ಶಿವಾನಿಯೊಂದಿಗೆ ಮಾತನಾಡಲು ಆರಂಭಿಸಿದ. ಆಕೆಯೊಂದಿಗೆ ಸಂಭಾಷಣೆಯಲ್ಲಿ ಆಕೆಯ ಸೌಂದರ್ಯವನ್ನು ಹೊಗಳುತ್ತಿದ್ದ ಶಿವಾನಿಗೆ ಆತನ ಕಣ್ಣುಗಳಲ್ಲಿ ಬೇರೆಯದೇ ಉದ್ದೇಶವಿದೆಯೆಂದು ತಿಳಿಯಿತು. ಆದರೂ ಆಕೆ ಆತನನ್ನು ಲಘುವಾಗಿ ತೆಗೆದುಕೊಂಡು ತನ್ನ ಕೆಲಸದಲ್ಲಿ ತೊಡಗಿದಳು. ಕೆಲವೊಮ್ಮೆ ಕೆಳಗೆ ಇಳಿದು ಸುಮಿತ್ರ ಜೊತೆಗೆ ಹರಟೆ ಹೊಡೆಯುತ್ತಿದ್ದಳು. ಆದರೆ ವಿನಯ್ ಆಕೆಯನ್ನು ಆಕರ್ಷಕವಾಗಿ ನೋಡುತ್ತಿರುವುದನ್ನು ಆಕೆ ಗಮನಿಸಿದಳು. ಶಿವಾನಿಗೆ ಓಷಣದಿಂದಾಗಿ ಕೆಲವೊಮ್ಮೆ ಆಸೆಗಳು ತಲೆ ಎತ್ತುತ್ತಿದ್ದವು. ವಿನಯ್ ಆಕೆಯನ್ನು ಆಕರ್ಷಕವಾಗಿ ನೋಡುವಾಗ ಆಕೆಗೂ ಒಮ್ಮೆ ಆತನ ಕಡೆಗೆ ಒಲವು ತೋರಿತು. ಆದರೆ ಇದು ತಪ್ಪು ಎಂದು ತಿಳಿಯುತ್ತಿದ್ದರಿಂದ ಆಕೆ ಸುಮ್ಮನಾದಳು. ಒಂದು ದಿನ ವಿನಯ್ ಟೆರೆಸ್ನಲ್ಲಿ ಒಂಟಿಯಾಗಿ ನಿಂತಿದ್ದ ಶಿವಾನಿ ಕೆಲಸ ಮುಗಿಸಿ ತನ್ನ ಕೋಣೆಗೆ ವಾಪಸ್ ಆಗುತ್ತಿದ್ದಳು. ಆತ ಆಕೆಯನ್ನು ಕಂಡು, ನೀನು ತುಂಬಾ ಸುಂದರವಾಗಿದ್ದೀಯಾ, ನನಗೆ ನೀನು ಇಷ್ಟವಾಗಿದ್ದೀಯಾ ಎಂದನು. ಶಿವಾನಿ ಮೊದಲು ಸಾಮಾನ್ಯವಾಗಿ ಮಾತನಾಡಿದಳು. ಆದರೆ ಎನ ಮಾತು ಗಡಿಮೀರಿದಾಗ ದಯವಿಟ್ಟು ಕೆಳಗೆ ಹೋಗಿ ಎಂದು ಆಕೆ ಕಿಡಿಕಾರಿದಳು. ವಿನಯ್ ಸುಮ್ಮನಾಗಿ ಕೆಳಗೆ ಹೋದ.
ಶಿವಾನಿಯ ಮನಸ್ಸಿನಲ್ಲಿ ಆತನ ಆಕರ್ಷಣೆ ಕೆಲವೊಮ್ಮೆ ತಲೆ ಎತ್ತುತ್ತಿದೆ. ಇವನು ಯಾಕೆ ನನ್ನ ಹಿಂದೆ ಬಿದ್ದಿದ್ದಾನೆ, ಆತನ ಸೌಂದರ್ಯ ಮತ್ತು ನನ್ನ ಕಡೆಗಿನ ಆಕರ್ಷಕತೆ ಏಕೆ ಎಂದು ಆಲೋಚಿಸಿದಳೆ. ಆದರೆ ಆಕೆ ಜಾಣ್ಮೆಯಿಂದ ಆತನಿಂದ ದೂರವಿರಲು ನಿರ್ಧರಿಸಿದಳು. ಒಂದು ದಿನ ಸುಮಿತ್ರಾ ತನ್ನ ತವರು ಮನೆಗೆ ಒಂದೆರಡು ದಿನಗಳಿಗೆ ಹೋಗುವುದಾಗಿ ಶಿವಾನಿಗೆ ಹೇಳಿದಳು. ವಿನಯ್ಗೆ ಕೆಲವು ದಿನಗಳಿಂದ ಆರೋಗ್ಯ ಸರಿ ಇಲ್ಲ, ಆತ ಹೊರಗಡೆ ಊಟ ಮಾಡಿದರೆ ಒಳ್ಳೆಯದಲ್ಲ. ತಿಂಡಿಗೆ ಸಹಾಯ ಮಾಡಬಹುದೇ ಎಂದು ಕೇಳಿದಳು ಶಿವಾನಿಗೆ. ಇದು ಇಷ್ಟವಿರಲಿಲ್ಲ, ಆದರೆ ಸುಮಿತ್ರಾಳ ಒಳ್ಳೆಯತನಕ್ಕೆ ಮನಸ್ಸು ಒಪ್ಪಿಕೊಂಡಿದ್ದು. ಸರಿಯ ಅಕ್ಕ, ನೀವು ಆರಾಮವಾಗಿ ಹೋಗಿ ಬನ್ನಿ, ನಾನು ಸಹಾಯ ಮಾಡುತ್ತೇನೆ ಎಂದು ಶಿವಾನಿ ಹೇಳಿದಳು. ಮರುದಿನ ಬೆಳಿಗ್ಗೆ ಶಿವಾನಿ ತನ್ನ ಕೆಲಸವನ್ನು ಬೇಗ ಮುಗಿಸಿ ತಿಂಡಿ ತಯಾರಿಸಿ ವಿನಯ್ ಅವರ ಮನೆಗೆ ಹೋದಳು. ವಿನಯ್ ನಿದ್ರೆಯಿಂದ ಎದ್ದು ಬಾಗಿಲು ತೆರೆದಾಗ ಶಿವಾನಿಯನ್ನು ಕಂಡು ಆಶ್ಚರ್ಯಗೊಂಡ. ನೀನು ಯಾಕೆ ಬಂದೆ ಎಂದು ಕೇಳಿದಾಗ ಸುಮಿತ್ರ ಅಕ್ಕ ಅವರಿಗೆ ತಿಂಡಿಗಾಗಿ ಸಹಾಯ ಮಾಡಲು ಹೇಳಿದರು. ಹೊರಗಿನ ಊಟ ಬೇಡ ಎಂದರು ಎಂದು ಶಿವಾನಿ ಉತ್ತರಿಸಿತು. ಆಕೆ ಒಲೆಯ ಬಳಿ ಟೀ ತಯಾರಿಸುತ್ತಿದ್ದಾಗ ವಿನಯ್ ಆಕೆಯನ್ನು ಆಕರ್ಷಕವಾಗಿ ನೋಡುತ್ತಿದ್ದ. ಈ ಸಂದರ್ಭವನ್ನು ಉಪಯೋಗಿಸಿಕೊಳ್ಳಲು ಆತ ಧೈರ್ಯವಂತನಾದ. ಆತ ಶಿವಾನಿಯ ಹಿಂದೆ ಹೋಗಿ ಆಕೆಯ ಸೊಂಟದ ಮೇಲೆ ಕೈ ಇಟ್ಟುಕೊಂಡನು. ಶಿವಾನಿ ತಿರುಗಿ ನೀವು ಏನು ಮಾಡುತ್ತಿದ್ದೀರಿ ಎಂದು ಕೇಳಿದಳು. ವಿನಯ್ ಆಕೆಯ ಕೆನ್ನೆಗೆ ಮುತ್ತಿಟ್ಟ. ಶಿವಾನಿ ತಬ್ಬಯ್ಯಗಳು ಬೇಡ ದೇವಿತ್ತು ಎಂದಳು. ಆದರೆ ಆಕೆಯ ಒಳಗಿನ ಆಸೆಗಳು ಜಾಗೃತವಾಗಿದ್ದವು. ಕೆಲವೇ ಕ್ಷಣಗಳಲ್ಲಿ ಶಿವಾನಿ ವಿನಯನ ಒಡನಾಟಕ್ಕೆ ಒಡ್ಡಿಕೊಂಡಳು. ಆಕೆ ಆತನ ಕುತ್ತಿಗೆಗೆ ಕೈ ಹಾಕಿದಳು. ಅವನನ್ನು ಸಮೀಪಕ್ಕೆ ಅದ್ರೆ ಕರೆದೊಯ್ಯಿತು. ಇಬ್ಬರು ಆ ರಾತ್ರಿ ಒಟ್ಟಿಗೆ ನಡೆಸಿದರು. ವಿನಯ್ ಆಕೆಯ ಉಬ್ಬಿನ ಸೌಂದರ್ಯವನ್ನು ಕಾಣುತ್ತಿದ್ದ ನಿಮಿಷದಲ್ಲಿ ಶಿವಾನಿ ನಾಚಿಕೆಯ ನೋಟ ಆತನನ್ನು ಇನ್ನಷ್ಟು ಕಾಡಿತು. ನೀನು ತುಂಬಾ ಸುಂದರವಾಗಿದ್ದೀಯಾ ಎಂದು ವಿನಯ್ ಮತ್ತೆ ಹೇಳಿದನು. ಶಿವಾನಿ, ನಿಮ್ಮ ಸಹೋದರಿ ಇದ್ದರೂ ನೀವು ನನ್ನ ಹಿಂದೆ ಬಿದ್ದಿದ್ದೀರಿಯೇ ಎಂದು ಕಿಚಾಯಿಸಿದಳು. ಆದರೆ ಆಕೆಯ ಒಳಗಿನ ಆಸೆಗಳು ಆಕೆಯನ್ನು ತಡೆಗಟ್ಟಲಿಲ್ಲ. ಇಬ್ಬರೂ ಆ ಕ್ರಿಯೆಯಲ್ಲಿ ತೊಡಗಿದರು. ನಂತರ ವಿನಯ್ ಶಿವಾನಿಗೆ ಕೆಲವು ಹಣವನ್ನು ಕೊಡಲು ಪ್ರಯತ್ನಿಸಿದನು. ಬೇಡ, ಇದು ತಪ್ಪು ಎಂದು ಶಿವಾನಿ ಕೋಪದಿಂದ ನಿರಾಕರಿಸಿದಳು. ಆದರೆ ವಿನಯ್, ಇದು ನಮ್ಮ ನಡುವೆ ರಹಸ್ಯವಾಗಿರುತ್ತದೆ, ಇದನ್ನು ತೆಗೆದುಕೋ, ನಿನಗೆ ಏನಾದರೂ ಕೊಂಡುಕೋ ಎಂದು ಒತ್ತಾಯಿಸಿದನು. ಶಿವಾನಿ ಆ ಹಣವನ್ನು ತೆಗೆದುಕೊಂಡು ತನ್ನ ಕೋಣೆಗೆ ಹಿಂತಿರುಗಿದಳು. ಸುಮಿತ್ರ ತವರಿನಿಂದ ಬರುವವರೆಗೆ ಶಿವಾನಿ ಮತ್ತು ವಿನಯ್ ರಾತ್ರಿಗಳನ್ನು ಒಟ್ಟಿಗೆ ಕಳೆದರು. ಆಗಾಗ ವಿನಯ್ ಕೊಡುತ್ತಿದ್ದ ಹಣವನ್ನು ಶಿವಾನಿ ತೆಗೆದುಕೊಂಡಳು. ಆದರೆ ಸುಮಿತ್ರ ವಾಪಸ್ ಬಂದ ನಂತರ ಶಿವಾನಿಗೆ ಈ ಸಂಬಂಧ ಕಷ್ಟಕರವೆನಿಸಿತು. ವಿನಯ್ ಆಕೆಯನ್ನು ಕದ್ದು ಮುಚ್ಚಿ ಸೇರಲು ಬಯಸುತ್ತಿದ್ದ. ಆದರೆ ಶಿವಾನಿಗೆ ಇದು ಒಪ್ಪಿಗೆ ಆಗಲಿಲ್ಲ. ಒಂದು ದಿನ ಶಿವಾನಿ ಯಾರಿಗೂ ತಿಳಿಸದೆ ಆ ಮನೆಯಿಂದ ಹೊರಟು ಹೋದಳು. ವಿನಯ್ಗೆ ಆಕೆಯನ್ನು ಕಳೆದುಕೊಂಡ ದುಃಖವಾಯಿತು. ಆತ ಯೋಚಿಸಿದ, ನಾನು ಆಕೆಗೆ ಹಣ ಕೊಟ್ಟಿದ್ದೆ.
ಆದರೆ ಆ ಸುಖವೇ ನನಗೆ ಮುಖ್ಯವಾಗಿತ್ತು. ಆದರೆ ಶಿವಾನಿಯ ನಿರ್ಧಾರ ಆತನಿಗೆ ಏನು ಮಾಡಬೇಕೆಂದು ತೋಚದೆ ಮಾಡಿತು. ಈ ಕತೆ ಇಲ್ಲಿ ಮುಗಿಯುತ್ತದೆ. ಇಷ್ಟವಾದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇಂತಹ ರೋಚಕ ಕತೆಗಳಿಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.